Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಇವತ್ತು ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ರಿಲೀಸ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಬೆಳಂಬೆಳಗ್ಗೆ ಎಲ್ಲರಿಗೂ ಕೂಡ ಸಾಕಷ್ಟು ಜನರಿಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ 2000 ಹಣ ಜಮಾ ಆಗಿದೆ. ಸೊ ಇದರ ಜೊತೆಗೆ ನಿಮ್ಗೆ ಕೆಲವೊಂದಿಷ್ಟು ಕಂಡೀಷನ್ಗಳು ಕೂಡ ಇದೆ. ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಬರತ್ತೆ ಹಾಗೆ ಬರಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಯಾವ ಯಾವ ಜಿಲ್ಲೆಗಳಿಗೆ ಕ್ರೆಡಿಟ್ ಆಗತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ವಿಡಿಯೋನ ನೋಡುವ ಪ್ರತಿಯೊಬ್ರು ಕೂಡ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಕೇಳ್ತೀನಿ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಅದರ ಜೊತೆಗೆ ಯಾರ್ಯಾರಿಗೆ ಪೆಂಡಿಂಗ್ ಹಣ ಇತ್ತು ಆ ಪೆಂಡಿಂಗ್ ಹಣ ಕೂಡ ಇವತ್ತು ರಿಲೀಸ್ ಆಗ್ತಾ ಇದೆ. ಸೊ ಆಲ್ರೆಡಿ ಕೆಲವೊಂದಿಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ, ಅಕ್ಕಿ ಹಣ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆಯ ಕಂತಿನ ಹಣ ಬಾಕಿ ಇರೋರಿಗೆ ಇವತ್ತು ಸಾಕಷ್ಟು ಜನರಿಗೆ ಹಣ ಜಮಾ ಆಗ್ತಾ ಇದೆ. ಅದರ ಜೊತೆಗೆ ಸ್ನೇಹಿತರೆ, ನಿಮ್ಗೆ 7ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಆ 7ನೇ ಕಂತಿನ ಹಣ ಯಾರ್ಯಾರಿಗೆ ರಿಲೀಸ್ ಆಗ್ತಾ ಇದೆ ಅಂದ್ರೆ, ನಿಮ್ಮ ದಾಖಲಾತಿಗಳು ಎಲ್ಲವೂ ಕೂಡ ಸರಿ ಇದ್ದಲ್ಲಿ ಮಾತ್ರ. ಸೊ ಕೆಲವೊಂದಿಷ್ಟು ರೂಲ್ಸ್ಗಳಿದೆ. ರೂಲ್ಸ್ ಏನಂತ ಅಂದ್ರೆ eKYC ಆಗಿರ್ಬೇಕು. ಅಂದ್ರೆ ಈ 7ನೇ ಕಂತಿನ ಹಣ ಅಂದ್ರೆ ಸೊ ಕೆಲವೊಂದಿಷ್ಟು ಯಾರೆಲ್ಲ ಮಧ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರಲ್ವಾ, ಈಗ 3-4 ಕಂತುಗಳಾದ್ಮೇಲೆ ಕೆಲವೊಂದು ದಾಖಲಾತಿಗಳು ಇಲ್ಲದೆ ಇರುವಂತದ್ದು ಅಥವಾ ಗೃಹಲಕ್ಷ್ಮಿ ಯೋಜನೆ ನಮಗೆ ಬೆನಿಫಿಟ್ ಬೇಡ ಅಂತ ಹೇಳಿ ಸುಮ್ಮನಿದ್ದು ಆ ನಂತರ ಅರ್ಜಿಯನ್ನ ಸಲ್ಲಿಸಿದವರು ತುಂಬಾ ಜನ ಇದ್ದಾರೆ. ಅವರಿಗೆ 7ನೇ ಕಂತಿನ ಹಣದ ಟೈಮಲ್ಲಿ ಅವರಿಗೆ ರಿಲೀಸ್ ಆಗ್ತದೆ. ಸೊ ಅವರಿಗೆ ಇದು ಮೊದಲನೇ ಕಂತಾಗಿರುತ್ತೆ. ಬಟ್ ನಮಗೆ 7ನೇ ಕಂತಲ್ಲಿ ಹಣ ಬರ್ತಾ ಇರುತ್ತೆ ಸ್ನೇಹಿತರೆ. ಸೊ 7ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗ್ಬೇಕಂದ್ರೆ eKYC ಆಗಿರ್ಬೇಕು, ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಜೊತೆಗೆ ಸೊ ನೀವೇನಿರ್ತೀರಾ ನಿಮ್ಮ ಅಕೌಂಟು ಆಕ್ಟಿವ್ ಅಲ್ಲಿ ಇರಬೇಕು ಅಂತ ಹೇಳಿ ರೂಲ್ಸ್ ಇದೆ. ಈಗ ಸರ್ಕಾರದ ಕಡೆಯಿಂದ ಆಲ್ರೆಡಿ DBT ಮುಖಾಂತರ ಗೃಹಲಕ್ಷ್ಮಿ ಯೋಜನೆಯ ಹಣ 7ನೇ ಕಂತಿನ ಹಣ ಏನಿದೆ ಅದನ್ನ ಆಲ್ರೆಡಿ ಟ್ರಾನ್ಸ್ಫರ್ ಕೂಡ ಮಾಡಿದ್ದಾರೆ. ಸೊ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಡೆಯಿಂದ ಸೊ ಬ್ಯಾಂಕಿಗೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ. ಹಣವನ್ನ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಕೆಲವೊಂದಿಷ್ಟು ಜನರಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಖಾತೆಗೆ 7ನೇ ಕಂತಿನ ಹಣ ಜಮಾ ಆಗಿದೆಯೋ ಇಲ್ಲೋ ಅನ್ನೋದನ್ನ ತಿಳಿಸ್ಕೊಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸೊ ಹಾಗೇನೆ ಇನ್ನೊಂದು ಏನಂತಂದ್ರೆ, 7ನೇ ಕಂತಿನ ಹಣ ಎಲ್ಲರಿಗೂ ಕೂಡ ಒಂದೇ ದಿನದಲ್ಲಿ, ಇವತ್ತು ಮಾರ್ಚ್ 1 ಅಂದ್ರೆ ಇವತ್ತೇ ನಿಮ್ಮ ಖಾತೆಗಳಿಗೆ ಜಮಾ ಆಗೋಲ್ಲ. ಸೊ ಕೆಲವೊಂದಿಷ್ಟು ಜನರಿಗೆ ಇವತ್ತು ಜಮಾ ಆಗ್ತಾ ಹೋಗುತ್ತೆ, ಕೆಲವೊಂದಿಷ್ಟು ಜನರಿಗೆ ಇವತ್ತೇ ಜಮಾ ಆಗತ್ತೆ ಅಂತ ಹೇಳ್ಬೋದು. ಆದ್ರೆ ಇನ್ನು ಕೆಲವೊಂದಿಷ್ಟು ಜನರಿಗೆ ಇವತ್ತು ಯಾವುದೇ ಕಾರಣಕ್ಕೂ ಜಮಾ ಆಗಲ್ಲ. ಮಾರ್ಚ್ 1 ಆಗಿದ್ರು ಒಂದು 20 ಲಕ್ಷ ಜನರಿಗೆ 20 ಲಕ್ಷ ಜನರಿಗೆ ಅಂತೇಳಿ ಡೇ ಬೈ ಡೇ ಹಾಕ್ತಾ ಹೋಗ್ತಾರೆ. ಅಂದ್ರೆ ಇವತ್ತು 20 ಲಕ್ಷ ಜನರಿಗೆ ಹಾಕಿದ್ರೆ ನಾಳೆ 20 ಲಕ್ಷ ಜನ, ಹಾಗೆ ನಾಡ್ದು 20 ಲಕ್ಷ ಜನದ ಪ್ರಕಾರವಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಸೊ ಅದರ ಜೊತೆಗೆ ಏನಂತಂದ್ರೆ, ಇವತ್ತು ಒಂದೇ ವಾರದಲ್ಲಿ ಹಣ ಕಂಪ್ಲೀಟ್ ಆಗಲ್ಲ. ಸೊ ಒಂದ್ ವಾರ ಆಗ್ಬೋದು, 2 ವಾರ ಆಗ್ಬೋದು ಗೃಹಲಕ್ಷ್ಮಿ ಯೋಜನೆಯ 7ನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಸ್ನೇಹಿತರೆ. ಇಷ್ಟು ಕೆಲವು ರೂಲ್ಸ್ಗಳಿದೆ. ಈ ರೂಲ್ಸ್ ಅಲ್ಲಿ ಅವರು ಫಾಲೋ ಮಾಡ್ತಾ ಹೋಗ್ತಾರೆ. ಒಂದೇ ದಿನ ಎಲ್ಲರ ಖಾತೆಗೂ ಹಣ ಜಮಾ ಆಗಲ್ಲ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಇವತ್ತು ಹಣ ಬರುತ್ತೆ ಅಂತ ನೋಡೋದಾದ್ರೆ, ಸೊ ಮೈಸೂರು, ರಾಯಚೂರು, ದಾವಣಗೆರೆ, ಹಾಗೇನೆ ಸೊ ಮೈಸೂರು, ರಾಮನಗರ, ಹಾಗೇನೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಶಿವಮೊಗ್ಗ, ಹಾಗೇನೆ ದಕ್ಷಿಣ kannada, ಹಾಗೆ ನೀವು ನೋಡ್ಬೋದು ಉತ್ತರ kannada, ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ uchitha2000 ಹಣ ಜಮಾ ಆಗತ್ತೆ. ಸೊ ಇಲ್ಲಿ ನಾನು ಕೆಲವೊಂದಿಷ್ಟು ಜಿಲ್ಲೆಗಳ ಹೆಸರನ್ನ ಮಾತ್ರ ಹೇಳಿದ್ದೀನಿ, ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳ ಹೆಸರು ಹೇಳಿಲ್ಲ. ಸೊ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆ ಇದೇ ಜಿಲ್ಲೆಗೆ ಬರುತ್ತೆ ಅಂತ ಏನಿಲ್ಲ. ಸೊ ಅವರು ರ್ಯಾಂಡಮ್ ಆಗಿ ಹಾಕೋದ್ರಿಂದ ಸೊ ಎಲ್ಲರ ಖಾತೆಗೂ uchitha2000 ಹಣ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಕೆಲವೊಂದಿಷ್ಟು ಜಿಲ್ಲೆಗಳ ಹೆಸರು ಹೇಳಿಲ್ಲ ಅಂದ್ರೆ ನಿಮ್ ಜಿಲ್ಲೆಗೆ ಬರಲ್ಲ ಅಂತ ಏನಿಲ್ಲ. ಸೊ ನಿಮ್ಮ ಜಿಲ್ಲೆಗೂ ಕೂಡ ಹಣ ವರ್ಗಾವಣೆ ಆಗತ್ತೆ. ಇಲ್ಲಿ ರ್ಯಾಂಡಮ್ ಆಗಿ ಹಣ ಹಾಕೋದ್ರಿಂದ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆಗೆ ಇವತ್ತೇ ಹಣ ಜಮಾ ಆಗತ್ತೆ ಅಂತ ಖಂಡಿತ ಇಲ್ಲ ಸ್ನೇಹಿತರೆ. ಸೊ ಹಾಗೆ ನೀವೇನಾದ್ರೂ ಈ KYC ಈಗ ಯಾರ್ಯಾರು ಈಗ ನೋಡ್ಬೋದು, ಗ್ರಾಮ ಪಂಚಾಯತಿಗಳಲ್ಲಿ ಜನಸ್ಪಂದನ ಸಭೆ ನಡೆಸಿದಾಗಲೂ ಕೂಡ ಕೆಲವೊಂದಿಷ್ಟು ಜನ ದಾಖಲಾತಿಗಳನ್ನು ಕೊಟ್ಟು ಸರಿಪಡಿಸ್ಕೊಂಡಿದ್ದಾರೆ. ಆ ದಾಖಲಾತಿಗಳಲ್ಲಿ ಏನಾದ್ರೂ ಮತ್ತೆ ತಪ್ಪಿದ್ರೆ ನಿಮ್ಗೆ uchitha2000 ಹಣ ಸಿಗೋದಿಲ್ಲ. ಎಲ್ಲಾ ದಾಖಲಾತಿಗಳು ಯಾರ್ಯಾರಿಗೆ ಸರಿ ಇದೆ, ಹಣ ಬರ್ದೇ ಇದ್ದವರಿಗೆ ಅವ್ರಿಗೆ ಖಂಡಿತ ಹಣ ಬರುತ್ತೆ. ಹಾಗೆ ಪೆಂಡಿಂಗ್ ಹಣ ಕೂಡ ಜಮಾ ಆಗತ್ತೆ. ಅಕ್ಕಿ ಹಣ ಆಗಿರ್ಬೋದು, gruhalakshmi ಯೋಜನೆ ಹಣ. ಸೊ ಇವು ದಾಖಲಾತಿಗಳು ಸರಿ ಇದ್ದವರಿಗೆ ಮಾತ್ರ ಹಣ ಜಮಾ ಆಗುತ್ತೆ. ಈಗ ಆಲ್ರೆಡಿ ಒಂದ್ ಕಂತು, ಎರಡು ಕಂತು, ಮೂರನೇ ಕಂತಿನ ಹಣ ತಗೊಂಡವರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಖಂಡಿತ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ನಿಮ್ಮ ದಾಖಲಾತಿಗಳು ಸರಿ ಇದ್ದಾಗ ಮಾತ್ರ 1-2 ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿರುತ್ತೆ ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲ ದಾಖಲಾತಿಗಳು ಸರಿ ಇದ್ದು ನಿಮ್ಗೆ ಹಣ ಬಂದಿದ್ರೆ ಖಂಡಿತ ಕಮೆಂಟ್ ಮಾಡಿ ಹಣ ಬಂದಿದೆ ಅಂತ. ಯಾರ್ಯಾರಿಗೆ 7ನೇ ಕಂತಿನ ಹಣ ಬಂದಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡೋದನ್ನ ಮಾತ್ರ ತಿಳಿಸ್ಕೊಡ್ಬೇಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.